ಊಟ ಮಾಡ್ದ ನಮಸ್ಕಾರ ಮಾಡಿ ಮತ್ತು ಆರು ತಾನು ರೆಸ್ಟ್ ಮಾಡಿದೆವು.
ಹಾಂ
ನಾಲ್ಕರನೇ ಮಾಡಿ ಬಿಟ್ಟೆವು.
ಹಾಂ ಹಾಂ ಬ ಇಲ್ಲ, ಬಿಡಲ್ಲ.
ಈ ಕಡೆ ರಾತ್ರಿ ಬಿಡಲ್ಲದೇನು ಗಾಡಿಗಳು?
ಗಾಡಿ ರಾತ್ರಿ
ಇಲ್ಲಿ ಎಲ್ಲ ಜಂಗಲ್ ಸೆಕ್ಷನ್ ಐತಲ್ಮ, ನೈಟ್ ಬಿಡಲ್ಲ,
ಅದಕ್ಕೆ ಬಿಡಲ್ಲ.
ಬಿಡಂಗಿಲ್ಲ.
ಬಿಡಲ್ಲ. ಆಯ್ತು.
ಅದಕ್ಕೆ ಹಾದ್ಯಾಗ ಹೋಗಿ ನಿಂದ್ರಸೋದು ಎಲ್ಲಿ ಅಂದ್ರೆ ಡ್ರೈವರ
ಹ್ಞೂ.
ಹಾಂ,
ಮತ್ತು ಅನ್ಕರ ಅಲ್ಲೇ ಇದು ಮಾಡಿ ಅಲ್ಲೇ ಮಕ್ಕೊಂಡು.
ಇಲ್ಲಿ ಪ್ರಾಣಿಗಳು ಅಡ್ಡಾಡ್ತಾವಮ್ಮ. ಆಮೇಲೆ ಏನೋ ಗಾಡಿ.
ಅಂದರೂ ಭಯ ನೋಡ್ರಿ ಇಂತಲ್ಲಿ ಇರೋದು ಎಲ್ಲ ನೋಡಿ ಹಂಗದ ಸುಮ್ ದಂಡ.
ಹೌದು, ಅಲ್ಲಿದೊಂದು ಮನೆ, ಇಲ್ಲೊಂದು.
ಇವ್ರೇನು ಗುಡ್ಡ ಒಡೆದೇ ತೊಗೊಂಡ್ರಿ ಏನು ತಮ್ಮದು ಏನು ಗುಡ್ಡ ಸರ್ಕಾರ ಒಡೆದೇ ಮಾಡ್ಕೊಂಡು
ಇಲ್ಲ, ಸರ್ಕಾರದ್ದು, ಸರ್ಕಾರಕ್ಕೆ ದುಡ್ಡು ಕೊಟ್ಟು ಮಾಡ್ಕೊಂಡಿದ್ದಾರೆ ಇವ್ರು.
ಮಾಡ್ಕೊಂಡು.
ಹ್ಞೂ, ಸರ್ಕಾರಕ್ಕೆ ದುಡ್ಡು ಕೊಟ್ಟು. ಹ್ಞೂ,
ಇಲ್ಲಿ ನೋಡುವಂಥವು ಅದಾವಲ್ರಿ ಎಲ್ಲ, ಆಟ ಗೀಟ ಆಡಾಕರಿ. ಇಲ್ಲೆಲ್ಲ ಅಜ್ಜ ಅಜ್ಜಿಗಳಿಗೆ ನಡೆಯಂಗಿಲ್ಲ ಬಿಡ್ರಿ.
ಹ್ಞೂ ನಡೆಯಲ್ಲ, ಕಲ್ತೋರ್ ಬೇಕು. ಅಜ್ಜ ಅಜ್ಜಿಗೆ ಏನು ಮಾಡೋದು, ಸುಮ್ಮನೆ ನೋಡೋದು.
ಸರ್ಕಾರದಿಂದ ಪರ್ಮಿಷನ್ ತೊಗೊಂಡೇ ಮಾಡ್ತಾರೆ ಇಲ್ಲಿ.
ಅದೇ ಅದೇ
ಇಲ್ಲಾಂದ್ರೆ ಹಿಂಗೆ ಜಂಗಲ್ ಏನು ಕಡ್ದು ಏನು ಮಾಡ್ಕೊಳಕ್ಕಾಗಲ್ಲ, ಬರಲ್ಲ.
ಬರಲ್ಲ. ಯಾಕೆ ಅಜ್ಜ ಅಜ್ಜಿನೂ ಅವ್ರು ಕೂಡ ಕುಣಿದ್ರೆ ಬರಲ್ಲ, ಮಕ್ಕಳಾತ್ರ ನೋಡ್ಬೇಕು.
ಅಯ್ಯೋ ಕುಣ್ಯಾರು ಬೇಕಲ್ರಿ, ಅದೇ ಥರನ ಕುಣ್ಯಾರು ಬೇಕಲ್ರಿ ಹಂಗೆ.
ಇಲ್ಲ ಕುಣಿದ್ಬೇಕು. ನಾವೆಲ್ಲ ಕುಣಿತೇವೆ.
ಹಾಂ, ಅಜ್ಜಿ ಕರೆಕ್ಟ್ ಅದಾರ.
ಮತ್ತೆ ಯಾವಾಗ ಕುಣಿಯೋದು, ಈಗ ಕುಣೋದು. ಮತ್ತೆ ಮುಂದೆ ನಮಗೆ ಏನು ಸಿಕ್ಕಿಲ್ಲ, ಮತ್ತು ಮಾಡೋರು ಕಂಡು ಅದೇ ಅಂದಿನ ನಮ್ಮ ಮಗನಿಗೆ ಏನು ಊಟ ನೋಡಿಲ್ಲ ಇಂಥವೆಲ್ಲ ತೋರ್ಸಕತ್ರಿ.
ಮತ್ತು ಅವ್ರ ಟೈಮ್ನಾಗ ಸಿಕ್ಕಿಲ್ರಿ ಪಾಪ ಈ ಥರ ಎಲ್ಲ.
ಹಿಗ್ಗಿಗ್ಗಾಗಿತ್ತು ಅದು ಗಾಡಿ ತಂದು ನಿಂದ್ರಿಸಿರ.
ಹಾಂ,
ಹಾಂ
ಎಲ್ಲ ತಂಗಿ ನಾವು ಬಡತನದಾಗ ಬಂದಿದ್ದೆವು.
ಹೌದು,
ನಮ್ಮದು ರೀ ಊರು ಅಫ್ಜಲ್ಪುರ ತಾಲೂಕು.
ಅಫ್ಜಲ್ಪುರ. ಹ್ಞೂ
ತಾಲೂಕ ಅಂದ್ರೆ ನಾವು ಗುಲ್ಬರ್ಗಾಗ ಮಾಡಿ ಉಳಕ್ಕೆ ಬಂದಿದ್ದೆವು.
ಹ್ಞೂ
ಹಮಾಲಿ ಮಾಡ್ತಾರೆ ನಮ್ಮ ಮನ್ಯಾಗ, ಚೀಲ ಹೊತ್ತಾರೆ.
ಹ್ಞೂ ಹ್ಞೂ
ಈಗೆಲ್ಲ ಮಕ್ಕಳು ಶಾಣೆಯಾಗಿ ಮಕ್ಕಳು ಇದು ಮಾಡಕತ್ತಾರ.
ಹ್ಞೂ. ಹೌದು,
ಈಗೆಲ್ಲ ಇಂಥವು ಬರ್ನ ಆಗದತ್ತ ಅವ್ರು ಕೂಡ ಕುಣಿಯೋದು ನಾವು.
ಹ್ಞೂ, ಕರೆಕ್ಟ್ ಐತ್ರಿ ಅಜ್ಜಿ, ಕರೆಕ್ಟ್ ಐತ್ರಿ.
ಐದಿಲ್ಲ. ನಾವೇನು ಮಾಡೋದು?
ಇರೋದಮ್ಮ ಕುಟುಂಬದವ್ರು ಹೆಂಗೆ ಇರ್ತಾರೆ ಅವ್ರು ಕೊಟ್ಟಾರ ಬಿಡು.
ಹ್ಯಾಂಗಾರ ಇರೋದು. ಇವು ಅಲ್ಲಂದ್ರೆ ಇವು ಅಲ್ಲ ತಳತ್ತಾರ.
ಹಾಂ, ಬೇಜಾರಾಕಾರ ಅಲ್ಲಿ.
ಹಾಂ, ಒಲ್ಲೆ ಅಂದ್ರೆ ಮತ್ತೆ ಅಜ್ಜಿ ಎಲ್ಲಿ
ಭೀ ಅಲ್ಲ ತಂಗಿ.
ಹಾಂ.
ಎಂಜಾಯ್ ಮಾಡೋದಿಲ್ಲ ಅಂತ ಮತ್ತೆ ಇನ್ನೊಂದು ಸರಿ ಕರ್ಕೊಂಡು
ಈಗ ಟೊಂಕ ಬೇನೆ ಅದ ನಂದು.
ಹ್ಞೂ
ಹಾಂ
ಅಂದ್ರು ಭೀ ನಮ್ಮ ಮಗ ಯಾವ TT ಅದ ಹಿಂದೆ ಮಕ್ಕೋಕತ್ತದ ಕರ್ಕೊಂಬಂದ ಬಂದು ಬಂದು.
ಹ್ಞೂ.
ಹಾಂ, ಈ ಡ್ಯೂಟಿ ಒಳಗೆ ಚಲೋ ಆರಾಮ್ ಬರ್ತದೆ. ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಆರಾಮಿದ್ದೀರಿ ಅನ್ಕೊಂಡೀನಿ. ಸೊ ಫಸ್ಟ್ ಪಾರ್ಟ್ ನಿಮಗೆಲ್ಲ ಭಾಳ ಇಷ್ಟ ಆಗಿರುತ್ತೆ, ಆಮೇಲೆ ಜೊತೆಗೆ ಹೆಲ್ಪ್ ಕೂಡ ಆಗಿರುತ್ತೆ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಅದಕ್ಕಿಂತ ಇನ್ನೂ ಹೆಲ್ಪು ಟಿಪ್ಸ್ ಇದಾವೆ, ಆಮೇಲೆ ಹೆಲ್ಪ್ ಕೂಡ ಭಾಳ ಆಗುತ್ತೆ. ಸೊ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸ್ ಮಾಡ್ಲಂಗೆ ಹೋಗ್ಲಿಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಲೈಕ್ ಅಂದ್ರೆ ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಕಮೆಂಟ್ಸ್ ಮಾಡಿರಿ. ನಮಗೂ ಕೂಡ ಒಂದು ಖುಷಿ ಆಗುತ್ತೆ. ಇಷ್ಟೆಲ್ಲ ಎಫರ್ಟ್ ಹಾಕಿ ಒಂದು ವಿಡಿಯೋ ಮಾಡಿರ್ತೀವಿ ಅಂತಂದಮೇಲೆ ನಮಗೂ ಕೂಡ ಖುಷಿ ಆಗ್ಬೇಕಲ್ರಿ. ಸೊ ಹಾಗಾಗಿ ಲೈಕ್ ಮಾಡೋದನ್ನು ಮರೀಲಿಕ್ಕೆ ಹೋಗ್ಬೇಡ್ರಿ, ಜೊತೆಗೆ ಕಮೆಂಟ್ಸ್ ಮಾಡೋದನ್ನು ಮರೀಲಿಕ್ಕೆ ಹೋಗ್ಬೇಡ್ರಿ. ನಾವಿಲ್ಲಿ ನಿನ್ನೆ ಎಲ್ಲಿ ತನಕ ಆಗಿತ್ತಪ್ಪ ಅಂತಂತಂದ್ರೆ ನಮ್ಮ ಒಂದು ಬ್ರಿಡ್ಜ್ ತನಕ ಆಗಿತ್ತು ರೀ. ಸೊ ಬ್ರಿಡ್ಜೆಲ್ಲ ದಾಟಿಬಿಟ್ಟು ನಮ್ಮ ಒಂದು ಬೋಟಿಂಗ್ ಸ್ಪಾಟ್ಸ್ಗೆ ಬಂದೀವಿ ಇವತ್ತು. ಬೋಟಿಂಗ್ ಸ್ಪಾಟ್ ರೀ ಇದು. ಸೊ ಇಲ್ಲಿ ಬೋಟ್ ರ್ಯಾಫ್ಟಿಂಗ್, ಆಮೇಲೆ ಹ್ಯಾಕಿಂಗ್ ಅಲ್ಲ ಸಾರಿ, ಬೋಟ್ ರ್ಯಾಫ್ಟಿಂಗ್, ಕ್ಯಾಕಿಂಗ್, ಆಮೇಲೆ ಜಿಪ್ ಲೈನರ್, ಆಮೇಲೆ ಬೋಟಿಂಗ್, ಸ್ವಿಮ್ಮಿಂಗ್ ಎಲ್ಲ ಭಾಳ ಅಷ್ಟು ಗೇಮ್ ಇದ್ದು ರೀ. ನಿಮಗೆ ಯಾವ್ದು ಬೇಕಾ ಅದನ್ನು ನೀವು ಯೂಸ್ ಮಾಡ್ಕೊಳ್ಬಹುದಾ. ಸೊ ಇಲ್ಲಿ ಬಂದುಬಿಟ್ಟು ನಮಗೆ ಸ್ವಿಮ್ಮಿಂಗ್ ಬರಲಿಲ್ಲ ಅಂದರೂ ನಡೀತದ, ನೀವು ಹೋಗ್ಬೋದಾ, ಹೆದರೋ ಅವಶ್ಯಕತೆ ಇಲ್ಲ. ನಂಗೆ ನೀರು ನೋಡಿದ್ರೆ ಭಯ ಮೊದ್ಲನ. ಸೊ ಇಲ್ಲಿ ನಮಗೆ ಈ ಥರ ಜಾಕೆಟ್ ಕೊಡ್ತಾರೆ ನೀರೊಳಗೆ, ಅಂದ್ರೆ ಬೋಟಿಂಗ್ ಮಾಡೋಕ್ಕಿಂತ ಮುಂಚೆ ಈ ಥರ ಜಾಕೆಟ್ ಹಾಕ್ಕೊಂಡು ನಾನು ಕೂಡ ಎಕ್ಸೈಟ್ಮೆಂಟ್, ಫುಲ್ ಎಕ್ಸೈಟ್ ಒಳಗಿದ್ದೀನಿ. ಸೊ ನೀವು ಕೂಡ ಇರ್ತೀರ. ಸೊ ನೆಕ್ಸ್ಟ್ ಬರುವಂಥ ಅಂದರೆ ಈಗ ಬರುವಂಥ ಪಾರ್ಟ್ ಇಷ್ಟೊಂದು ಎಕ್ಸೈಟ್ಮೆಂಟ್ ಆಗಿದೆ. ಸೊ ನೋಡ್ರಿ, ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ.
Forward team, forward. Okay, stop. Okay, all the up, get down.
Hey, team, get back, team. Get back. Get back. Okay, stop, stop. ಎಲ್ಲರೂ ಇಲ್ಲಿಗೆ ending. Okay guys, you forward team, fast, fast, ಜೋರಾಗೆ, fast, fast, ಎಳಿಸಿ, fast, fast team, fast, forward, fast. Okay, stop, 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 stop. Okay, you high. Okay.
ಚಂದ ನಮಗೆ ಅವ್ರು ಕಲಿಸ್ತಾರೆ ಯಾವ ಥರ ಮಾಡ್ಬೇಕಂತ. ಹೆದರೋ ಅವಶ್ಯಕತೆನೇ ಇಲ್ಲ ನಿಮಗೆ. ಎಂಥ ಸ್ವಿಮ್ಮಿಂಗ್ ಬರೋಂಗಿಲ್ಲ, ನೀರು ನೋಡಿದ್ರೆ ಭಯ ಆಗುತ್ತೆ ಅನ್ನೋರು ಸಹಿತ ಈ ಒಂದು ಬೋಟ್ ರಾಫ್ಟಿಂಗ್ ಮಾಡ್ಬೋದು. ಸಖತ್ ಎಕ್ಸೈಟ್ಮೆಂಟ್, ಸಖತ್ ಎಂಜಾಯ್ಮೆಂಟ್ ಕೂಡ ಇರುತ್ತೆ. ಸೊ ಬೋಟಿಂಗ್, ಕ್ಯಾಕಿಂಗ್ ಎಲ್ಲ ಮುಗಿಸ್ಕೊಂಡು ಇದೊಂದು ರೋಡಲ್ಲಿ ಬರುವಾಗ ನಮ್ಗೆ ಇದೊಂದು ಡ್ಯಾಮ್ ಸಿಕ್ತೆ. ಈ ಡ್ಯಾಮ್ ಬಂದುಬಿಟ್ಟು ಸೂಪಾ ಡ್ಯಾಮ್ ಅಂಥೇಳಿ. ಸೊ ಇಷ್ಟೊಂದು ಸೂಪರ್ ಆಗಿತ್ತು ರೀ. ಒಳಗಡೆ ಭಾಳ ಸೆಕ್ಯೂರಿಟಿ ಇತ್ತು, ಹೋಗಲಿಲ್ಲ. ಆಮೇಲೆ ಇದೇ ಬ್ರಿಡ್ಜ್ ಮೇಲೆ ಹೋಗ್ತಾಯಿದ್ವಿ, ಒಂದೆರಡು ರೀಲ್ಸ್ ಮಾಡೋಣಂತ ಮಾಡ್ಲಿಕ್ಕತ್ತಿದ್ವಿ.
ಜೊತೆಯಾಗಿ ಬಹುದೂರ ಹೋಗೋಣ, ಪ್ರಯಾಣ ಎಲ್ಲೆಂದು ನಾ ಹೇಳಲ, ತುಸು ದೂರ ನಸು ನಕ್ಕು ಸಾಗೋಣ.
ಸೊ ಎಲ್ಲ ರೀಲ್ಸ್ಗಳನ್ನದು ನೋಡ್ಬೇಕಂತಂದ್ರೆ ನೀವು ನಮ್ಮ ಒಂದು ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡಿರಿ ಹೋಗಿ. ಖಂಡಿತ ನಿಮಗೆಲ್ಲ ಸೂಪರ್ ಆಗಿರುವಂಥ ರೀಲ್ಸ್ ಕೂಡ ಸಿಗ್ತಾವೆ, ನಿಮಗೂ ಕೂಡ ಮಜಾ ಬರುತ್ತೆ ನೋಡಲಿಕ್ಕೆ. ಸೊ ಎಲ್ಲ ಮುಗಿಸ್ಕೊಂಡು ಬರೋತ್ತಿಗೆ ನೈಟ್ ಟೈಮ್ ಆಯಿತು. ನೈಟ್ ಅಂತಂದ್ರೆ ಈವ್ನಿಂಗ್ ಟೈಮ್ ಆಗಿತ್ತು. ಸೊ ಇಲ್ಲಿ ಕೇರಮ್ ಸಹಿತ ಇತ್ತು. ಸೊ ನಾವು ಕೇರಮ್ ಮಾಡೋಣ ಅಂಥೇಳಿ ಜೊತೆಗೆ ಕಾಫಿ ಕೂಡ ಎಂಜಾಯ್ ಮಾಡಿದ್ವಿ, ಸಿಪ್ ಮಾಡ್ಕೊಂಡು ಮಾಡ್ಕೊಂಡು. ಯಾಕಂದರೆ ಮೊದಲೇ ಎಲ್ಲ ಒದ್ದೆ ಆಗಿಬಿಟ್ಟಿದ್ದು ಬಟ್ಟೆ ಎಲ್ಲ. ಸೊ ಸಿಪ್ ಮಾಡ್ಕೊಂಡು ಮಾಡ್ಕೊಂಡು ಕಾಫಿ ಕುಡಿತಾ ನಾವು ಈ ಒಂದು ಕೇರಮ್ನ ಎಂಜಾಯ್ ಮಾಡಿದ್ವಿ. ಸೊ ಸೂಪರ್ ಆಗಿತ್ತು ನಮ್ಮದು ಇವತ್ತಿನ ಡೇ. ಸೊ ನೀವು ಕೂಡ ಈ ಥರ ಬಂದ್ರೆ ಯಾವ ಥರ ಎಲ್ಲ ಇರಬೇಕು, ಯಾವ ಥರ ಎಲ್ಲ ಹೋಗ್ಬೇಕಂತ ನೀವು ಆಲ್ಮೋಸ್ಟ್ ನೋಡಿದ್ರಿ. ಜೊತೆಗೆ ನೈಟ್ ಆಯಿತು, ನಾವು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ನೈಟ್ ಪಾರ್ಟಿಗಂತ ಬಂದ್ವಿ. ಇದು ಬಂದುಬಿಟ್ಟು ಫೈರ್ ಕ್ಯಾಂಪ್ ಅವ್ರ ಕಡೆಯಿಂತ್ರನೇ ಇರುತ್ತೆ. ಸೊ ಇಲ್ಲೆಲ್ಲ ಸಾಂಗಿಂಗ್ ಹಚ್ಚಿರ್ತಾರೆ, ಎಲ್ಲ ಮಸ್ತ್ ಮಜಾ ಮಾಡ್ಬೋದು. ಸೊ ಫೈರ್ ಕ್ಯಾಂಪೆಲ್ಲ ಮುಗಿಸ್ಕೊಂಡು ನೈಟ್ ಡಿನ್ನರ್ಗೆ ಹೋದ್ವಿ ನಾವು. ನೈಟ್ ಡಿನ್ನರ್ ಇಲ್ಲಿ ಬಂದುಬಿಟ್ಟು ಚಿಕನ್ ಕರಿ ಇತ್ತು, ಆಮೇಲೆ ಚೋಲೆ ಭಟೋರೆ ಇತ್ತು, ದಾಲ್ ತಡ್ಕ ಇತ್ತು, ರೋಟಿ ಇತ್ತು, ರೈಸ್ ಇತ್ತು, ಜೊತೆಗೆ ಸಲಾದ್ ಕೂಡ ಇತ್ತು. ನಿಮ್ಗೆ ಏನು ಬೇಕೋ ನೀವು ಅದನ್ನು ತಿನ್ಬಹುದಾ. ಸೊ ಇದೆಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ನಾವೆಲ್ಲ ಹೊರಡಲಿಕ್ಕೆ ರೆಡಿ ಆದ್ವಿ. ಯಾಕಂದ್ರೆ ರೂಮ್ನ ಚೆಕ್ಔಟ್ ಮಾಡಬೇಕಾಗಿತ್ತು. ನಾವು ಬೆಳಗ್ಗೆ ಹಿಂದಿನ ದಿನ ಎಷ್ಟು ಗಂಟೆಗೆ ಬಂದಿರ್ತೀವಲ್ಲ, ಅದ್ರದ್ದು ನೆಕ್ಸ್ಟ್ ಮಾರನೇ ದಿನಾನೂ ಅವರು ಈ ಒಂದು ಟೈಮ್ ಅಂದರೆ 24 ಅವರ್ಸ್ ಟೈಮ್ ಇರುತ್ತೆ.
ಅಲ್ಲಿ ಇಟ್ಕೊಂಡಿಲ್ಲ.
ಚಪ್ಪಲ್ ಬರ್ರಿ, ಹಾಂ ಹ್ಞೂ ನಡ್ರಿ ಬರ್ರಿ.
ಆತ್ರಿ ಆತ್ರಿ ಎಲ್ಲ ಹೋಗನ್ರಿ. ಎಲ್ಲಿ ಹೋಗುದ್ರಿ?
ಈಗ ನೋಡೋಣ, ನಿಯರ್ ಎಲ್ಲಾದರೂ ಒಳ್ಳೆ ಪ್ಲೇಸ್ ಇದ್ದರೆ ಅಲ್ಲಿ ನೋಡ್ಕೊಂಬಿಟ್ಟು.
ಎಲ್ಲಿ? ಹ್ಞೂ ಅಲ್ಲ, ಈಗ ಈಗ ರೀ ಸದ್ಯಕ್ಕೆ.
ಈಗ ನಾವು ನಾಷ್ಟ ಮಾಡಕ್ಕೆ ಬಂದ, ನಾಷ್ಟ ಟೈಮ್ ಆಗಿದೆ. ಅವರು 2-3 ಸರಿ ಆಯ್ತು ಕರ್ಲಿಕತ್ತಿ.
ಹ್ಞೂ ನಡ್ರಿ ಹೋಗೋಣ.
ನೋಡಿ ಹಾಕೋ
ಸ್ಲಿಪ್ಪರ್ ನಾ ಮುಂದಕ್ಕಿಲ್ಲ.
ಬುದ್ಧಿ
ಎಲ್ಲ ರೆಡಿ ಮಾಡಿಬಿಟ್ಟು ರೂಮಲ್ಲಿ ಬ್ರೇಕ್ಫಾಸ್ಟ್ಗಂತ ಬಂದೀವಿ. ಏನೇನಿದೆ ಅಂತ ನೋಡೋಣ ಬರ್ರಿ. ಸೊ ಇಲ್ಲಿ ಸೆಲ್ಫ್ ಸರ್ವಿಸ್ ಇತ್ತು, ನಿಮ್ಗೆ ಎಷ್ಟು ಬೇಕು ಅನ್ಲಿಮಿಟೆಡ್ ಇಲ್ಲಿ ಬ್ರೇಕ್ಫಾಸ್ಟ್, ಡಿನ್ನರ್, ಲಂಚ್ ಇರುತ್ತೆ. ಸೊ ದುಡ್ಡು ತೊಗೊಳ್ಳೋದಿಲ್ಲ ಅವರು. ಸೊ ನಾವು ರೆಂಟ್ ಏನು ಕೊಟ್ಟಿರ್ತೀವಲ್ಲ ರೂಮಲ್ಲೇ, ರೂಮಿದ್ದ ಅದರಲ್ಲೇ ಇರುತ್ತೆ ಎಲ್ಲ. ಸೊ ಇಲ್ಲಿ ನೀರಿನ ಬಾಟಲ್ ಆಗಲಿ, ಆಮೇಲೆ ನಾಷ್ಟ, ಡಿನ್ನರ್, ಲಂಚ್ ಆಗಲಿ, ಆಮೇಲೆ ಏನು ಬೇಕಾದ ನಾವು ತಿನ್ಬೋದು. ಹೇಳಿ ಬೇಕಾದರೂ ನಿಮ್ಗೆ ಏನಾದರೂ ಬೇಕಂದ್ರೆ ಅದನ್ನು ಎಕ್ಸ್ಟ್ರಾ ಮಾಡಿಸ್ಕೊಳ್ಬೋದು ಪಾರ್ಟಿ ಟೈಮ್ ಒಳಗದು, ನೈಟ್ ಟೈಮ. ಸೊ ನೈಟ್ ಅಂತ ಏನೇ ಇಲ್ಲ, ನಿಮ್ಗೆ ಯಾವಾಗ ಬೇಕೋ ಅವಾಗ ಮಾಡಿಕೊಡ್ತಾರೆ. ನಿಮ್ಗೆ ಏನಾದರೂ ಬೇಕಪ್ಪ ಎಕ್ಸ್ಟ್ರಾ ಅಂತಂದರೆ. ಇಲ್ಲಿ ಬಂದುಬಿಟ್ಟು ಸಾಂಬಾರು, ಚಟ್ನಿ, ಇಡ್ಲಿ, ಅವಲಕ್ಕಿ, ಆಮೇಲೆ ಉಪ್ಪಿಟ್ಟು, ಇವು 3 ವೆರೈಟಿ ಮಾಡಿದರೆ ನಿಮ್ಗೆ ಯಾವ್ದು ಬೇಕು ಅದನ್ನು ಯೂಸ್ ಅಂದ್ರೆ ತಿನ್ಬಹುದು. ನಾವು ಇಲ್ಲಿ ಇಡ್ಲಿ ತೊಗೊಂಡಿದ್ವಿ, ಸ್ವಲ್ಪ ಹೆಲ್ದಿಯಾಗಿ ಕೂಡ ಇರುತ್ತೆ. ಆಮೇಲೆ ಜರ್ನಿ ಟೈಮ್ ಒಳಗೆ ಇವು ಚೆನ್ನಾಗಿ ಅಂದ್ರೆ ಚಲೋ ತಂಗೆ ಡೈಜೆಸ್ಟ್ ಆಗುತ್ತೆ ರೀ. ಹಾಗಾಗಿ ನಾವಿಲ್ಲಿ ಇಡ್ಲಿನ ತೊಗೊಂಡಿದ್ವಿ. ಇಡ್ಲಿ ಕೂಡ ಸೂಪರಾಗಿತ್ತು, ಮನೆ ಒಳಗೆ ಮಾಡ್ದಂಗೆ ಇತ್ತು. ಸೊ ಅದ್ರಾಗ ಸೋಡಾ ಹಾಕೋದು, ಹೊಟ್ಟೆ ಉಬ್ಬರ ಆಗೋದು ಈ ಥರ ಏನೂ ಇರಲಿಲ್ಲ ರೀ. ಸಖತ್ತಾಗಿತ್ತು. ನನಗಂತೂ ಊಟ ಮಾತ್ರ ಬೆಸ್ಟ್ ಅಂದ್ರೆ ಬೆಸ್ಟ್ ಅನ್ನಿಸ್ತು ಈ ಹೋಟೆಲಿಂದ. ನಾ ಆಲ್ಮೋಸ್ಟ್ ಎಲ್ಲ ಹೋಟೆಲ್ಗೂ ಹೋಟೆಲ್ ಅವ್ರದ್ದು ಹೋಗಿದ್ದು ಅವ್ರದ್ದು ಕೇಳೀನಿ, ಈ ದಾಂಡೇಲಿಗೆ ರೆಸಾರ್ಟ್ ಒಳಗೆ ಆಲ್ಮೋಸ್ಟ್ ಬೆಸ್ಟ್ ಫುಡ್ ಅಂದ್ರೆ ಈ ಹೋಟೆಲ್ನಾಗ. ಆಮೇಲೆ ಈ ಹೋಟೆಲ್ ವತಿಯಿಂದ ಏನೇನು ಇತ್ತು ಗೇಮ್ಸ್ ಫ್ರೀ ಆಗಿ ಅಂತಲೂ ಸಹಿತ ಹೇಳೀನಿ. ಸೊ ನಾವೆಲ್ಲನೂ ಕೂಡ ಟೇಸ್ಟ್ ಮಾಡಿದ್ವಿ, ಅವಲಕ್ಕಿ, ಉಪ್ಪಿಟ್ಟು, ಆಮೇಲೆ ಇಡ್ಲಿ ಎಲ್ಲ ಟೇಸ್ಟ್ ಮಾಡಿದ್ವಿ. ನೆಕ್ಸ್ಟ್ ಬಂದುಬಿಟ್ಟು ನಾವು ಕಾಫಿ ಬೇಕಂತ ಕೇಳಿದ್ವಿ, ಅವರು ಕಾಫಿ ಕೂಡ ತಂದು ಕೊಟ್ಟರು ಇಲ್ಲಿ. ಸೊ ಕಾಫಿ ಗಿಫಿ ಎಲ್ಲ ಕುಡಿದು ಸೊ ನೆಕ್ಸ್ಟ್ ಜರ್ನಿ ಎಲ್ಲಿಗೆ ಅಂತ ನೋಡೋಣ ರೀ. ಹೋಗಿ ಬ್ಯಾಗ್ನ ತೊಗೊಂಡು ರೂಮ್ನ ಚೆಕ್ಔಟ್ ಮಾಡೋ ಟೈಮ್ ರೀ ಇದು.
ಸ್ವಚ್ಛ ಮಾಡಕ್ಕೆ
ಹ್ಞೂ
ಏನಿದ
ಹಾಂ
ಬರೀ ಕೆಳಗೆ ಬಂದದ. ನೀರಾಗ ಹೋಯ್ತಂದ್ರೆ ಔಟ್, ನೀರಾಗ ಹೋಯ್ತಂದ್ರೆ ಔಟ್. ಮೊದ್ಲ ಕರಾರ ಕಾಲ್ ಮಾಡೋರಿಗೆ ನನ್ನ ಮೊಬೈಲ್ ಇದ್ದ.
ಹ್ಞೂ ಹೋಗ್ರಿ, ಮಾಡ್ತೇನೆ ಬರ್ರಿ,
ಹಾಂ
ಮಾಡ್ತೇನೆ ಬರ್ರಿ.
ಇದೇ ಈಗೇನ್ರಿ ರೂಮು ಚೆಕ್ಔಟ್ ಮಾಡ್ಸೋದ?
Check out, room check out.
Checkout ಎಲ್ಲ ಮಾಡಿಬಿಟ್ಟು ಒಂದು ಸ್ವಲ್ಪ ಕೂಡೋಣ ಅಂತ ಕುಂತ್ವಿ. ಇಲ್ಲಿ ಒಬ್ಬರು ಅಜ್ಜಿ ಸಿಕ್ಕಿದ್ರು ನಮಗೆ. ಅವರು ಗುಲ್ಬರ್ಗದವ್ರು. ಅವ್ರ ಭಾಷೆನೇ ಚಂದ್ರಿ ಕೇಳಲಿಕ್ಕೆ.
ಊಟ ಮಾಡ್ದ ನಮಸ್ಕಾರ ಮಾಡಿ ಮತ್ತು ಆರು ತಾನು ರೆಸ್ಟ್ ಮಾಡಿದೆವು ನಾಲ್ಕರನೇ
ಹಾಂ ಹಾಂ ಹಾಂ
ಹಾಂ,
ಮಾಡಿ ಬಿಟ್ಟೆವು. ಈ ಕಡೆ ರಾತ್ರಿ ಬಿಡಲ್ಲದೇನು ಗಾಡಿಗಳು?
ಬೆಳಗ್ಗೆ ಇಲ್ಲ ಬಿಡಲ್ಲ, ಇಲ್ಲಿ ಎಲ್ಲ ಜಂಗಲ್ ಸೆಕ್ಷನ್ ಐತಲ್ಮ,
ಗಾಡಿ ರಾತ್ರಿ
ಅದಕ್ಕೆ
ನೈಟ್ ಬಿಡಲ್ಲ
ಬಿಡಂಗಿಲ್ಲ.
ಬಿಡಲ್ಲ.
ಬಿಡಲ್ಲ ಆಯ್ತು.
ಅದಕ್ಕೆ ಹಾದ್ಯಾಗ ಹೋಗಿ ನಿಂದ್ರಸೋದು ಎಲ್ಲಿ ಅಂದ್ರೆ ಡ್ರೈವರ
ಹ್ಞೂ
ಹಾಂ,
ಮತ್ತು ಅನ್ಕರ ಅಲ್ಲೇ ಇದು ಮಾಡಿ ಅಲ್ಲೇ ಮಕ್ಕೊಂಡು.
ಇಲ್ಲಿ ಪ್ರಾಣಿಗಳು ಅಡ್ಡಾಡ್ತಾವಮ್ಮ. ಆಮೇಲೆ ಏನೋ ಗಾಡಿ ಹೌದು,
ಅಂದರೂ ಭಯ ನೋಡ್ರಿ ಇಂತಲ್ಲಿ ಇರೋದು ನೋಡಿ ಹಂಗದ ಸುಮ್ ದಾಂಡು.
ಅಲ್ಲಿಗೊಂದು ಮನೆ ಇಲ್ಲಿಗೊಂದು
ಇವ್ರೇನು ಗುಡ್ಡ ಒಡೆದೇ ತೊಗೊಂಡ್ರಿ ಏನು ತಮ್ಮದು ಏನು ಗುಡ್ಡ ಸರ್ಕಾರ ಒಡೆದೇ ಮಾಡ್ಕೊಂಡು
ಇಲ್ಲ, ಸರ್ಕಾರದ್ದು, ಸರ್ಕಾರಕ್ಕೆ ದುಡ್ಡು ಕೊಟ್ಟು ಮಾಡ್ಕೊಂಡಿದ್ದಾರೆ. ಹ್ಞೂ, ಸರ್ಕಾರಕ್ಕೆ ದುಡ್ಡು ಕೊಟ್ಟು. ಹ್ಞೂ,
ಇಲ್ಲಿ ನೋಡುವಂಥವು ಅದಾವಲ್ರಿ ಎಲ್ಲ, ಆಟ ಗೀಟ ಆಡಾಕರಿ. ಇಲ್ಲೆಲ್ಲ ಅಜ್ಜ ಅಜ್ಜಿಗಳಿಗೆ ನಡೆಯಂಗಿಲ್ಲ ಬರ್ರಿ.
ಹ್ಞೂ ನಡೆಯಲ್ಲ, ಕಲ್ತೋರ್ ಬೇಕು. ಅಜ್ಜ ಅಜ್ಜಿಗೆ ಏನು ಮಾಡೋದು, ಸುಮ್ಮನೆ ನೋಡೋದು.
ಸರ್ಕಾರದಿಂದ ಪರ್ಮಿಷನ್ ತೊಗೊಂಡೇ ಮಾಡ್ತಾರೆ ಇಲ್ಲಿ.
ಅದೇ ಅದೇ
ಇಲ್ಲಾಂದ್ರೆ ಹಿಂಗೆ ಜಂಗಲ್ ಏನು ಕಡ್ದು ಏನು ಮಾಡ್ಕೊಳಕ್ಕಾಗಲ್ಲ, ಬರಲ್ಲ.
ಬರಲ್ಲ. ಯಾಕೆ ಅಜ್ಜ ಅಜ್ಜಿನೂ ಅವ್ರು ಕೂಡ ಕುಣಿದ್ರೆ ಬರಲ್ಲ, ಮಕ್ಕಳಾದ್ರೆ
ಅಯ್ಯೋ ಕುಣ್ಯಾರು ಬೇಕಲ್ರಿ, ಅದೇ ಥರನ ಕುಣ್ಯಾರು ಬೇಕಲ್ರಿ ಹಂಗೆ.
ಇಲ್ಲ ಕುಣಿಬೇಕು. ನಾವು ಎಲ್ಲ ಕುಣಿತೇವೆ.
ಹಾಂ, ಅಜ್ಜಿ ಕರೆಕ್ಟ್ ಅದಾರ.
ಮತ್ತೆ ಮತ್ತೆ ಯಾವಾಗ ಕುಣಿಯೋದು, ಈಗ ಕುಣೋದು. ಮತ್ತೆ ಮುಂದೆ ನಮಗೆ ಏನು ಸಿಕ್ಕಿಲ್ಲ, ಮತ್ತು ಮಾಡೋರು ಕಂಡು ಅದೇ ಅಂದಿನ ನಮ್ಮ ಮಗನೇ ಏನು ಊಟ ನೋಡಿಲ್ಲ ಇಂಥವೆಲ್ಲ ತೋರ್ಸಕತ್ರಿ.
ಮತ್ತು ಅವ್ರ ಟೈಮ್ನಾಗ ಸಿಕ್ಕಿಲ್ರಿ ಪಾಪ ಈ ಥರ ಎಲ್ಲ.
ಹ್ಞೂ
ಹಿಗ್ಗಾಗಿತ್ತು ಗಾಡಿ ತಂದು ನಿಂದ್ರಿಸಿರ.
ಹಾಂ
ಹಾಂ
ಎಲ್ಲ ತಂಗಿ ನಾವು ಬಡತನದಾಗ ಬಂದಿದ್ದೆವು.
ಹೌದು,
ನಮ್ಮದು ರೀ ಊರು ಅಫ್ಜಲ್ಪುರ ತಾಲೂಕು.
ಅಫ್ಜಲ್ಪುರ. ಹ್ಞೂ
ತಾಲೂಕ ಅಂದ್ರೆ ನಾವು ಗುಲ್ಬರ್ಗಾಗ ಮಾಡಿ ಉಳಕ್ಕೆ ಬಂದಿದ್ದೆವು.
ಹ್ಞೂ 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 ಹ್ಞೂ
ಹಮಾಲಿ ಮಾಡ್ತಾರೆ ನಮ್ಮ ಮನ್ಯಾಗ, ಚೀಲ ಹೊತ್ತಾರೆ. ಈಗೆಲ್ಲ ಮಕ್ಕಳು ಶಾಣೆಯಾಗಿ ಮಕ್ಕಳು ಇದು ಮಾಡ್ಲತ್ತಾರ.
ಹ್ಞೂ ಹೌದು,
ಈಗೆಲ್ಲ ಇಂಥವು ಬರ್ನ ಆಗದತ್ತ ಅವ್ರು ಕೂಡ ಕುಣಿಯೋದು ನಾವು ಭೀ ಐದಿಲ್ಲ.
ಹಾಂ, ಕರೆಕ್ಟ್ ಐತ್ರಿ ಅಜ್ಜಿ, ಕರೆಕ್ಟ್ ಐತ್ರಿ.
ನಾವೇನು ಮಾಡೋದು?
ಇರೋದಮ್ಮ ಕುಟುಂಬದವ್ರು ಹೆಂಗೆ ಇರ್ತಾರೆ ಅವ್ರು ಕೊಟ್ಟಾರ ಬಿಡು.
ಹ್ಯಾಂಗಿರ ಇರೋದು. ಇವು ಅಲ್ಲಂದ್ರೆ ಇವು ಅಲ್ಲ ತಳತ್ತಾರ.
ಹಾಂ, ಬೇಜಾರಕ್ಕಾರ.
ಹಾಂ, ಒಲ್ಲೆ ಅಂದ್ರೆ ಮತ್ತೆ ರೀ ಅಜ್ಜಿ ಎಲ್ಲಿ
ನಾ ಭೀ ಅಲ್ಲ ತಂಗಿ.
ಹಾಂ
ಎಂಜಾಯ್ ಮಾಡೋದಿಲ್ಲ ಅಂತ ಮತ್ತೆ ಇನ್ನೊಂದ್ಸರಿ ಕರ್ಕೊಂಡು
ಈಗ ಟೊಂಕ ಬೇನದ ನಂದು
ಹ್ಞೂ
ಹಾಂ
ಅಂದ್ರು ಭೀ ನಮ್ಮ ಮಗ ಯಾವ TT ಅದ ಹಿಂದೆ ಮಕ್ಕೋಕೈತೆ ಕರ್ಕೊಂಬಂದ ಬಂದು
ಹ್ಞೂ
ಹಾಂ, ಈ ಡ್ಯೂಟಿ ಒಳಗೆ ಚಲೋ ಆರಾಮ್
ಅದು ಯಪ್ಪ ಇದು ಅಲ್ಲಪ್ಪ ನಾವಲ್ಲ.
ಹಾಂ, ನಡು ಕಾಲು ಇಟ್ಕೊಳಕ್ಕೆ ಐತೆ ತಗೊಳಮ್ಮ.
ಅದು ಕೇರ ಮಾಡಕ್ಕೆ ಇಟ್ಟಾರ್ರಿ ಅದು ಪಾಪ. ಹೊಂದ್ಕೊಂಡ್ರಿ.
ಕತ್ತಿಗೇರ್ ಹಾಕಿದ ಕರೆಗೆ ಕತ್ತಿದ್ದಂಗೆ ಬಿಡ್ಲೆ ನಾವು ಹೊರದ ಹೊರದ ಸುಮ್ಮನೆ.
ಪಾಪ ಪೌಸಿಗಳಂದ್ರೆ ಕತ್ಲಿದ್ದಂಗೆ ಏನ್ರಿ?
ಮತ್ತು ನೀವು ಆರಾಮ್ ಬರೇ ಕೈಲಿರ್ತೀವಿ, ನಾವು ಕತ್ತಿ ಹೊತ್ತಂಗೆ ಹೊರೋದು ಹೊರೋದು.
ಹಾಂ ಹಾಂ ಹಾಂ, ಬರ್ರಿ ಸಾಕು.
ಮತ್ತೆ ರೂಮ್ನಾಗ ಏನು ಮತ್ತೆ ಮೊಬೈಲ್ ಎಲ್ಲ ತೊಗೊಂಡ್ರೆ?
ಇಲ್ಲ ಇಲ್ರಿ, ನಾ ಏನು ಮಾಡ್ತಿಲ್ಲಪ್ಪ.
ಹ್ಞೂ, ಯಾವ ಊರೇ ನಿಂದು?
ಅಜ್ಜಿ ನೋಡ್ರಿ, ಅಜ್ಜಿ ರೊಕ್ಕ ಕೊಟ್ಟು ಕಾಡ್ನ್ಯಾಗ ಇರಾಕ್ ಬಂದಂಗೆ ನಾವು.
ಹತ್ರನ ಅದು.
ಹ್ಞೂ, ಅವ್ರ ಭಾಷೆನ ಭಾರಿ ರೀ. ಕಲ್ಬುರ್ಗಿ ಅಲ್ರಿ?
ಹ್ಞೂ,
ಹಾಂ, ಕಲ್ಬುರ್ಗಿ.
ಇವ್ರು ಇದ್ರಲ್ಲ.
ಶ್ರಾವಂತ ಅವ್ರು.
ಹ್ಞೂ,
ನಡ್ರಿ, ಬಾಯ್ ಹೇಳ್ಬಿಡೋಣ ಅಶೋಕ ರೆಸಾರ್ಟಿಗೆ.
ಬಾಯ್ ಬಾಯ್.
ಹ್ಞೂನಮ್ಮ, ಧಾರವಾಡ. ಹಾಂ, ಇಲ್ಲಿ ನಡು ಒಂದೆರಡು ಜಾಗ ಅದ, ನೋಡ್ಕೊಂಡು ಹೋಗ್ಬಿಡೋದು. ಹೆಲ್ಮೆಟ್ ಹಿಡ್ಕೋ ದೀಪ ಕೈಯಾಗ ಒಟ್ಟು.
ಹ್ಞೂ ತರ್ರಿ, ಹಾಕೊಂಬಿಡ್ರಿ, ಬಿಸಿಲು ಐತಿ.
ಹಿಡ್ಕೊ, ಇಲ್ಲದ ಮಾಡಿ.
ಬಿಸಿಲು ನೋಡಿ ಎಷ್ಟು ಚುರು ಚುರು ಅನ್ನತ್ತಿತ್ತು ನಿನ್ನೆ, ಭಾರಿ ಇತ್ತು ರೀ ಕ್ಲೈಮೇಟ್.
ಈಗ ಹೊಂಟ್ರೆ ಗಾಳಿ ಈಗ ಗಾಳಿ ಬರ್ತದೆ.
ಹಾಂ. ಬಾಬಾ ಶಾರ್ಟ್ ರಾಜ ರೀಲ್ಸ್ ರಾಣಿ ಹೊಂಟ್ರ ನೋಡ್ರಿ.
ಹ್ಞೂ.
ನಾವಂತೂ ಫುಲ್ ಅಂದ್ರೆ ಲೈಫ್ ಲಾಂಗ್ ಮರಿಲಷ್ಟು ಎಂಜಾಯ್ ಮಾಡಿದ್ವಿ. ನೀವು ಕೂಡ ಎಂಜಾಯ್ ಮಾಡ್ತೀರಿ. ಒನ್ ಡೇ ಟ್ರಿಪ್ ಅಂತ ಆದ್ರೆ ಇಲ್ಲಿ ಬಂದುಬಿಡ್ರಿ ನೀವು. ಒನ್ ಡೇ ಎಲ್ಲ 4 ಡೇ ಆದಂಗೆ ಆಗುತ್ತೆ. ಇಷ್ಟೊಂದು ಸೂಪರ್ ಆಗಿರುತ್ತೆ. ಫುಲ್ ಎಕ್ಸೈಟ್ಮೆಂಟು ಎಕ್ಸೈಟ್ಮೆಂಟ್ ಇರುತ್ತೆ. ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ನಿಮಗೆ ಸಖತ್ತಾಗಿರುತ್ತೆ. ಖರೇನ ಬಂದು ಬರ್ರಿ, ಇಲ್ಲೇ ಬಂದು ಹೋಗ್ರಿ. ಸೊ ನಾನು ಹೇಳಿನಂತಾದರೂ ನೀವು ಬರಲೇಬೇಕು. ಲೈಫ್ ಫುಲ್ ಎಂಜಾಯ್ ಅಂದ್ರೆ ಹಿಂಗಪ್ಪ ಲೈಫ್ ಅಂತ ಅನಿಸುತ್ತೆ ನಿಮಗೆ. ಸೊ ಇವತ್ತಿನ ಅಶೋಕ ಹೋಟೆಲ್ಗೆ ನಾವು ಬಾಯ್ ಬಾಯ್ ಹೇಳಿದ್ವಿ. ಸೊ ಇವತ್ತಿನ ಜರ್ನಿ ನಾವು ಇಲ್ಲೇ ಮುಗಿಸ್ಲಿಕ್ಕತ್ತೀನಿ. ಸೊ ನನ್ನ ವಿಡಿಯೋ ನಿಮಗೆಲ್ಲ ಭಾಳ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಏನಾದರೂ ಕಮ್ಮಿ ಇದ್ದರೆ, ಏನಾದರೂ ಹೆಚ್ಚಿಗೆ ಆಗಿದ್ದರೆ ಸೊ ಪ್ಲೀಸ್ ಕಮೆಂಟ್ ಮಾಡಿರಿ. ಸೊ ನೆಕ್ಸ್ಟ್ ಮತ್ತೆ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ, ಜೈ ಹಿಂದ್.